ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೇಂದ್ರದ ಜೆಜೆಎಮ್ ಯೋಜನೆ ಫೇಲ್, ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮಕ್ಕೆ ಸರ್ಕಾರ ಚಿಂತನೆ. ಕಾಗವಾಡ: ಕೇಂದ್ರ ಸರ್ಕಾರ ಪ್ರತಿ ಮನೆಗಳಿಗೂ ಸ್ವಚ್ಛ ನೀರು ಪೂರೈಕೆಯ ನಿಟ್ಟಿನಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆ ಜಾರಿಗೆ ತಂದಿತ್ತು. ಆದರೆ ರಾಜ್ಯದಲ್ಲಿ ಕೆಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯೋಜನೆ ಯಶಸ್ಸು ಕಂಡಿಲ್ಲ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಅಥಣಿ ಹಾಗೂ ಕಾಗವಾಡ ತಾಲೂಕಿನಲ್ಲಿ ಪಟ್ಟಣ ಸೇರಿದಂತೆ ತೊಂಬತ್ಮೂರು ಹಳ್ಳಿಗಳಿಗೂ ಜೆಜೆಎಮ್ ಯೋಜನೆ ಒದಗಿಸಬೇಕಿತ್ತು. ಆದರೆ ಈ ಹಿಂದಿನ ಸರ್ಕಾರ ಕೆಲ ಗ್ರಾಮಗಳಿಗೆ ಮಾತ್ರ ಯೋಜನೆ ಮಂಜೂರುಗೊಳಿಸಿದ್ದು ಅದು ಅಪೂರ್ಣಗೊಂಡಿದೆ. ಕೆಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯೋಜನೆ ಹಳ್ಳ ಹಿಡಿದಿದ್ದು ಗ್ರಾಮೀಣ ಭಾಗದ ಜನರಿಗೆ ಕುಡಿಯುವ ನೀರು ಪೂರೈಕೆಯಲ್ಲಿ ವಿಳಂಬವಾಗಿದೆ ಹಾಗೂ ಜೆಜೆಎಮ್ ಯೋಜನೆಯಲ್ಲಿ ಬಳಸಲಾಗುತ್ತಿರುವ ಪೈಪ್ ಹಾಗೂ ಇನ್ನಿತರ ಸಾಮಗ್ರಿಗಳು ಕಳಪೆ ಗುಣಮಟ್ಟದಿಂದ ಕೂಡಿವೆ ಹಾಗೂ ಕಾಮಗಾರಿ ಹೆಸರಲ್ಲಿ ವ್ಯವಸ್ಥಿತವಾಗಿದ್ದ ರಸ್ತೆಗಳನ್ನಾಗಿದು ದುರಸ್ತಿ ಮಾಡದೇ ಇರುವುದು ಜನರಿಗೆ ಕಂಟಕಪ್ರಾಯವಾಗಿದೆ. ಶೀಘ್ರವೇ ಭ್ರಷ್ಟಾಚಾರದಲ್ಲಿ ಭಾಗಿಯಾದ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮಕ್ಕೆ ಸರ್ಕಾರ ಚಿಂತನೆ ನಡೆಸಲಿದೆ ಎಂದು ಗ್ರಾಮೀಣ ಕುಡಿಯುವ ನೀರು ಇಲಾಖೆ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ರಾಜು ಕಾಗೆ, ಶಾಸಕ.
ಭಾಳ ಒಂದು ಉಪಯೋಗ ಆಗ್ಬೋದು ಅಂತೇಳಿ ಯೋಚನೆಯನ್ನು ಮಾಡಿದ್ದೆವು. ಎಲ್ಲ ಹಳ್ಳಿಗಳಲ್ಲಿ ಜೆ ಜೆ ಎಮ್ ಆದ ನಂತರ ಜನರಿಗೆ ಮನೆ ಮನೆ ನಳ ಕೊಟ್ಟು, ಆದ್ರೆ ಅದು ಯಾಕೋ ಫೇಲ್ ಆಗಿದೆ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅನಿಸಿಕೆ. ಅದು ಬೇರೆಯವ್ರದ್ದೇನೋ ಗೊತ್ತಿಲ್ಲ, ನನ್ನ ವೈಯಕ್ತಿಕ ಅನಿಸಿಕೆ. ಅದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಅದು ಕೆಲವು ಹಳ್ಳಿಗಳಲ್ಲಿ ನೀರನ್ನೇ ಇಲ್ಲ, ಅಲ್ಲಿ ಜೆ ಜೆ ಎಮ್ ಮಾಡಿದ್ದೀವಿ ನಾವೀಗ. ಆಮೇಲೆ ಅವು ಜೆ ಜೆ ಎಮ್ ಮಾಡಿದ್ದು ಎಲ್ಲ ಪೈಪ್ ಕಳಪೆ ದರ್ಜದ್ದು, ಎಲ್ಲ ಕಾಂಟ್ರಾಕ್ಟರ್ ಕಳಪೆ ದರ್ಜೆ ಹಾಕಿ, ನಾ ಹೇಳಿದಕ್ಕೆ ನೀವು ಅದನ್ನು ಹೋಗಿ ಪರಿಶೀಲನೆ ಮಾಡಿರಿ, ನೀವು ಚೆಕ್ ಮಾಡಿರಿ. ಇಲ್ಲ ಭಾಳ ಒಳ್ಳೆ ಥರದಿಂದ ಕೆಲಸ ಮಾಡಿದರು, ಚಲೋ ಪೈಪ್ಗಳು ಅದು ಯೂಸ್ ಮಾಡಿದರು, ಶಾಸಕರ ಸುಳ್ಳು ಹೇಳ್ತಾರಂತ ನನ್ನ ಮ್ಯಾಗ ಆರೋಪ ಮಾಡ್ರಿ. ಅದು ಎಲ್ಲ ಅಲ್ಲಿ ನೀವು ಪರಿಶೀಲನೆ ಮಾಡಿ ಮಾಡಿದ ಮೂರು ಫೂಟ್ ಮೂರು ಫೂಟ್ ಒಳಗೂ ಹಾಕಿಲ್ಲ, ಮೇಲ್ಮೇಲೆ ಹಾಕಿದಾರು, ಮೇಲೆ ಕಲ್ಲು ಹೋಗಿದ್ದಾರು, ಅವೆಲ್ಲ ಪೈಪ್ಗಳು ಮುರಿದವು.
ಅದು ನಿಜ ಇದೆ ಸರ್.
ಈಗ ನೀರ ಈಗ ಸರ್ಕಾರದಲ್ಲಿ ಚರ್ಚೆ ಆಗ್ತಾ ಇದೆ, ಅವ್ರ ಮೇಲೆ ಇಡೀ ರಾಜ್ಯ ಸರ್ಕಾರನೇ ಅದಕ್ಕೊಂದು ಇತ್ತೀಚೆ ಆಡಬೇಕು.
ಸರ್, ಇದಕ್ಕೆ ಮೂಲ
ಯಾಕಂದ್ರೆ ಒಂದೊಂದು ಊರಿಗೆ ಮೂರು ಮೂರು ಕೋಟಿ, ಎರಡೆರಡು ಕೋಟಿ, ಐದೈದು ಕೋಟಿ, ಎಂಟೆಂಟು ಕೋಟಿ ಮಟ್ಟ ನಾವು ಜೆ ಜೆ ಎಮ್ಗಳನ್ನು ಆದದ್ದು ಉದಾಹರಣೆಗಳಿದಾವೆ. ಸಾವಿರಾರು ಕೋಟಿ ಸರ್ಕಾರ ಖರ್ಚು ಮಾಡಿ ಜನಗಳ ಅದ್ರದ್ದು ಉಪಯೋಗ ಆಗಲ್ಲ ಅಂದ್ರೆ ಇದು ಹೊರೆ ಮತ್ತು ಪಬ್ಲಿಕ್ ಮ್ಯಾಗ ಹೋತೈತಿ. ಇವು ದುಡ್ಡು ಹಾ ದುಡ್ಡು ಇನ್ನ ಅದ್ರ ಬಗ್ಗೆ ಎಷ್ಟು ಮಾತಾಡ್ರೂ ಕಡಿಮೆ ಐತಿ.
ಸರ್, ಲಕ್ಷಾಂತರ ಹಳ್ಳಿಗಳಿವೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.